ರಾಗ ಧನ್ಯಾಸಿ.
ಕರಾಗ್ರೇಣ ಸ್ಪೃಷ್ಟಂ ತುಹಿನಗಿರಿಣಾ ವತ್ಸಲತಯಾ ಗಿರೀಶೇನೋದಸ್ತಂ ಮುಹುರಧರಪಾನಾಕುಲತಯಾ ಕರಗ್ರಾಹ್ಯಂ ಶಂಭೋ ಮುಖಮುಕುರವೃಂದಂ ಗಿರಿಸುತೆ. ಕಥಂ ಕಾರಂ ಬ್ರೂಮಃ ತವ ಚುಬುಕ ಮೌಪಮ್ಯರಹಿತಂ. ತವಜನಕನಪ್ಪ ಹಿಮವಂತತಾ ವಾತ್ಸಲ್ಯದ ಅವಿರಳದೆ ತನ್ನ ಕೈ ತುದಿಯಿಂ ಪಿಡಿದ ಸದಾಶಿವನ ಅಧರ ಪಾನಮಂ ಮರಳಿಯುಂ ಮರಳಿಯುಂ ಗೈವ ಆಕುಲತೆಯಿಂದಲೇ. ತವೆ ಕರದೆ ಪಿಡಿಯಲ್ಕೆ ಯೋಗ್ಯವಹ ಮುಖವೆಂಬ ನವದರ್ಪಣಕ್ಕೆ ಪಿಡಿಯಂತಿರ್ಪ ನಿರುಪಮದ ತವ ಚುಬುಕಮಂ ತಾನದೆಂದು ಬಣ್ಣಿಪೆನೋ ನೀ ಪೇಳಲು ಹೇ ಗಿರಿಸುದೆ.
67ನೇ ಶ್ಲೋಕ. ಜಗದ್ಗುರು ಶಂಕರ ಭಗವತ್ಪಾದರು ಈ ಶ್ಲೋಕದಲ್ಲಿ ಜಗದಂಬಿಕೆಯ ಗಲ್ಲದ ವರ್ಣನೆಯನ್ನು ಮಾಡಿದ್ದಾರೆ. ಹೇ ಗಿರಿಸುತೆ, ಹಿಮವತ್ ಪರ್ವತದ ಮಗಳಾದಂತಹ ಜಗಜ್ಜನನಿ, ತುಹಿನಗಿರಿನ ನಿನ್ನ ತಂದೆಯಾದಂತಹ ತುಹಿನಗಿರಿ ಹಿಮವತ್ ಪರ್ವತ ವತ್ಸಲತೆಯ ಅತ್ಯಂತ ವಾತ್ಸಲ್ಯದಿಂದ ಕರಾಗ್ರೇಣ ತನ್ನ ಬೆರಳುಗಳಿಂದ ಸ್ಪೃಷ್ಟಂ ಮುಟ್ಟಿ ತನ್ನ ಪ್ರೀತಿಯನ್ನು ವಾತ್ಸಲ್ಯವನ್ನು ವ್ಯಕ್ತಪಡಿಸ್ತಾನೆ. ಯಾವುದನ್ನು ಅಂತಂದರೆ ಚುಬುಕಂ, ನಿನ್ನ ಗಲ್ಲವನ್ನು ಅತ್ಯಂತ ಪ್ರೀತಿಯಿಂದ ಮಗಳು ಅನ್ನುವಂತಹ ಮಮತೆಯಿಂದ ವಾತ್ಸಲ್ಯದಿಂದ ತನ್ನ ಕೈ ಬೆರಳುಗಳಿಂದ ಸಣ್ಣ ವಯಸ್ಸಲ್ಲಿ ಜಗದಂಬಿಕೆಗೆ ಗಲ್ಲವನ್ನು ಮುಟ್ಟಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದಾನೆ, ಮುದ್ದು ಮಾಡಿದ್ದಾನೆ. ಆಮೇಲೆ ಗಿರೀಶೇನ, ಈ ಪದ ಗಿರೀಶ ಗಿರೀಶಂತ ಅನ್ನೋದು ವೇದದಲ್ಲಿ ಮತ್ತೆ ಮತ್ತೆ ಬರುತ್ತೆ. ಬಹಳ ಪ್ರಧಾನವಾದಂತಹ ಅರ್ಥಗರ್ಭಿತವಾದಂತಹ ಪದ. ಗಿರೀಶ ಅಂತಂದರೆ ಗಿರಿ ಅಂದರೆ ಹಿಮಾಲಯ, ಅದಕ್ಕೆ ಒಡೆಯ, ಹಿಮವತ್ ಪರ್ವತಕ್ಕೆ ಒಡೆಯನಾಗಿ ಅಲ್ಲಿ ವಾಸಸ್ಥಾನವನ್ನು ಹೊಂದಿ ಜಗತ್ತನ್ನು ರಕ್ಷಣೆ ಮಾಡುವಂತಹ ಈಶ್ವರ ಅಂತ. ಗಿರಿ ಅನ್ನೋ ಶಬ್ದಕ್ಕೆ ವೇದ ಅನ್ನೋ ಅರ್ಥವನ್ನು ಮಾಡಿದ್ದಾರೆ. ಅಂದರೆ ವೇದಕ್ಕೆ ಒಡೆಯ, ಪ್ರತಿಜ್ಞಾರೂಪವಾದಂತಹ ವೇದವಾಣಿಯನ್ನು ರಕ್ಷಿಸೋನು, ವೇದಕ್ಕೆ ಒಡೆಯನಾಗಿರುವಂಥವನು ಅಂತಲೂ ಅರ್ಥವಿದೆ. ಇನ್ನೊಂದು ಭಕ್ತ ಕುಟುಂಬಿ, ಭಕ್ತವಾತ್ಸಲ್ಯವಿರುವಂಥವನು, ಅಂತಹ ಪ್ರತಿಜ್ಞೆ, ಗಿರಿ ಅನ್ನೋದಕ್ಕೆ ಪ್ರತಿಜ್ಞಾವಾಕ್ಯ ಅಂತಲೂ ಅರ್ಥ. ಅದನ್ನು ಕಾಪಾಡುವಂಥವನು, ಅದನ್ನು ರಕ್ಷಿಸುವಂಥವನು, ಅದಕ್ಕೂ ಒಡೆಯನಾದಂಥವನು ಅಂತಲೂ ಅರ್ಥ ಇದೆ. ಅಂತಹ ಗಿರೀಶನಾದಂತಹ ಗಿರೀಶನಾದಂತಹ ಗಿರೀಶಂತನಾದಂತಹ ಆ ಭಗವಂತ ಅಧರಪಾನಾಕುಲತೆಯ, ನಿನ್ನ ಅಧರಪಾನವನ್ನು ಮಾಡಬೇಕು ಅನ್ನುವಂತಹ ಲಾಲಸೆಯಿಂದ ಆಸೆಯಿಂದ ಮುಹುಹು ಮತ್ತೆ ಮತ್ತೆ ಉದಸ್ತಂ ಮೇಲಕ್ಕೆತ್ತಲ್ಪಡಬೇಕಾದರೆ ಶಂಭೋಹ ಕರಗ್ರಾಹ್ಯಂ, ಭಗವಂತ ಶಂಭುವು ಕೂಡ ನಿನ್ನ ಗಲ್ಲವನ್ನು ಮುಟ್ಟಿದ್ದಾನೆ ತನ್ನ ಅಮೃತಕರದಿಂದ.
ತವ ಮುಖ ಮುಕುರ ವೃಂತಂ, ನಿನ್ನ ಮುಖ ಅನ್ನುವಂತಹ ಮುಕುರ ಕನ್ನಡಿಗೆ ವೃಂತಂ ಹಿಡಿಯಂತಿರುವಂತಹ, ಔಪಮ್ಯರಹಿತಂ ಅನುಪಮವಾದಂತಹ, ಹೋಲಿಕೆಗೆ ನಿಲುಕದಂತಹ, ಮಾತಿಗೆ ನಿಲುಕದಂತಹ ಸೌಂದರ್ಯವನ್ನು ಉಳ್ಳಂತಹ ಚುಬುಕಂ ನಿನ್ನ ಗಲ್ಲವನ್ನು ಕಥಂಕಾರಂ ಬ್ರೂಮಃ ಮಾತಃ ಏನು ಅಂತ ನಾವು ವರ್ಣನೆ ಮಾಡೋದು, ಹೇಗೆ ವರ್ಣಿಸೋದು, ಅದು ನಮಗೆ ಸಾಧ್ಯವಿಲ್ಲ ಅಂತ ಆಚಾರ್ಯರು ಹೇಳಿದ್ದಾರೆ. ಇಲ್ಲಿ ಮೂರನ್ನು ಅವರು ಹೇಳಿದ್ದಾರೆ. ಮೊದಲನೇದು, ಹಿಮವತ್ ಪರ್ವತ ಪ್ರೀತಿಯಿಂದ ತನ್ನ ಮಗಳನ್ನು ಮುದ್ದಿಸುವಾಗ ಗಲ್ಲವನ್ನು ಮುಟ್ಟಿದ್ದಾನೆ ಜಗದಂಬಿಕೆಯ. ಹಿಮವತ್ ಪರ್ವತನನ್ನು ದೇವತಾತ್ಮ ಅಂತ ಕರೀತಾರೆ. ಅಸ್ತ್ಯುತ್ತರಸ್ಯಾಂ ದಿಶಿ ದೇವತಾತ್ಮ ಹಿಮಾಲಯೋ ನಾಮ ನಗಾಧಿರಾಜ ಅಂತ ಕಾಳಿದಾಸ ಹೇಳಿದ್ದಾನೆ. ಮಹಾತ್ಮನಾದಂಥವನು ದೇವತೆಗಳನ್ನು ಆತ್ಮದಲ್ಲಿಟ್ಕೊಂಡವನು ಅಂತ. ಅಂದರೆ ದೇವತೆಗಳ ಆತ್ಮ ಅಂತಲೂ ಒಂದರ್ಥ. ಯಾಕೆಂದರೆ ದೇವತೆಗಳಿಗೂ ಆತ್ಮನಾದಂತಹ ಪರಮೇಶ್ವರ ಆ ಹಿಮಾಲಯದಲ್ಲಿರ್ತಾನೆ ಅಂತ. ಇನ್ನೊಂದರ್ಥದಲ್ಲಿ ದೇವತಾತ್ಮ ತನ್ನ ಗರ್ಭದಲ್ಲಿ ದೇವತೆಗಳನ್ನು ಇಟ್ಕೊಂಡವನು ಅಂತ. ಅನುಪಮವಾದಂತಹ ಗಿಡಮೂಲಿಕೆಗಳನ್ನು, ಸಂಜೀವನಿಯೇ ಇತ್ಯಾದಿಗಳನ್ನು ಇಟ್ಕೊಂಡವನು, ಗಂಗೆ ಮುಂತಾದ ನದಿಗಳಿಗೆ ಸ್ಥಾನವನ್ನು ಕೊಟ್ಟಂಥವನು, ಜಗಜ್ಜನನಿಯಾದಂತಹ ಪಾರ್ವತಿಯ ಪತಿ, ಅಂಥ ಮಹಾನುಭಾವ ಪ್ರೀತಿಯಿಂದ ತನ್ನ ಬೆರಳುಗಳಿಂದ ಮುದ್ದಿಸಿರುವಂತಹ ನಿನ್ನ ಗಲ್ಲ. ಅನಂತರ ಸರ್ವಾತ್ಮನಾದಂತಹ ಪರಮೇಶ್ವರ ಜಗದೀಶ್ವರ ಸರ್ವಾಂತರ್ಯಾಮಿ ಅಂತಹ ಜಗದೀಶ್ವರ ತನ್ನ ಅಮೃತಕರದಿಂದ ನಿನ್ನ ಗಲ್ಲವನ್ನು ಮುಟ್ಟಿದ್ದಾನೆ. ಯಾಕೆ ಅಂತಂದರೆ ನಿನ್ನ ಅಧರಪಾನವನ್ನು ಮಾಡಬೇಕು ಅಂತ ಅವನಿಗೆ ಆಸೆ. ಹಾಗೆ ಮಾಡಬೇಕಾದರೆ ನಿನ್ನ ಗಲ್ಲವನ್ನು ಹಿಡಿದು ಎತ್ತಿ ಅಧರಪಾನವನ್ನು ಅವನು ಮಾಡಿದ್ದಾನೆ. ಅಂದರೆ ಪರಮಾತ್ಮನ ಅಮೃತಕರದ ಸ್ಪರ್ಶ ಆಗಿದೆ. ಅಮೃತಕರ ಅಂತಂದರೆ ಯಾರ ಸ್ಪರ್ಶ ಮಾತ್ರದಿಂದಲೇ ವಸ್ತುವು ಅಮೃತತ್ವವನ್ನು ಪಡೆಯುತ್ತೋ ಅದು ಅಮೃತಕರ ಅಂತ. ಯಾವ ಕರದ ಸ್ಪರ್ಶದಿಂದ ಅಮೃತತ್ವ ಲಭಿಸುತ್ತೋ ಅದು ಅಮೃತ ಹಸ್ತ, ಅಮೃತಕರ ಅಂತ. ಅಂತಹ ಕೈಗಳಿಂದ, ದಿವ್ಯವಾದ ಕೈಗಳಿಂದ ಭಗವಂತ ಅತ್ಯಂತ ಪ್ರೀತಿಯಿಂದ ನಿನ್ನ ಗಲ್ಲವನ್ನು ಮುಟ್ಟಿದ್ದಾನೆ. ಅಂದರೆ ಅದರ ಚೆಲುವು, ಅದರ ಸೌಂದರ್ಯ, ಅದರ ಯೋಗ್ಯತೆ ಎಲ್ಲವೂ ದ್ವಿಗುಣಿತವಾಗಿರುತ್ತೆ. ಅಂತಹ ಯೋಗ್ಯತೆ ಇದೆ. ಮತ್ತು ಮೂರನೇದನ್ನು ಹೇಳ್ತಾರೆ, ನಿನ್ನ ಗಲ್ಲ ಎಷ್ಟು ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸ್ತಾ ಇದೆ ಅಂತಂದರೆ ನಿನ್ನ ಮುಖ ಅನ್ನುವಂತಹ ಮುಕುರ, ಮುಖ ಅನ್ನುವಂತಹ ಕನ್ನಡಿ, ಕನ್ನಡಿಯನ್ನು ಮುಖಕ್ಕೆ ಹೋಲಿಸೋದು ವಾಡಿಕೆ, ಹಿಂದಿನಿಂದಲೂ ಕವಿಗಳು ಹೇಳ್ತಾ ಬಂದಿದ್ದಾರೆ. ಅಂದರೆ ಕನ್ನಡಿಯಷ್ಟು ಶುಭ್ರವಾಗಿ ಹೊಳಿತಾ ಇರುತ್ತೆ ಅಂತ. ಆ ಮುಖದಲ್ಲಿ ನಮ್ಮ ಪ್ರತಿಬಿಂಬ ಕಾಣುತ್ತೆ.
ಅಷ್ಟು ಸ್ವಚ್ಛವಾಗಿದೆ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ನಿನ್ನ ಮುಖ ಅನ್ನುವಂತಹ ಕನ್ನಡಿಗೆ ಹಿಡಿಗೈಯಾಗಿದೆ. ಯಾವುದು? ನಿನ್ನ ಗಲ್ಲ. ಯಾಕೆ ಅಂದರೆ ಪರಮಾತ್ಮನಿಗೆ ನಿನ್ನ ಮುಖವನ್ನು ನೋಡಬೇಕು ಅಂತ ಆಸೆ ಉಂಟಾದಾಗಲೆಲ್ಲ ಏನು ಮಾಡ್ತಾನೆ ಅಂದರೆ ಗಲ್ಲವನ್ನು ಹಿಡ್ಕೊಂಡು ನಿನ್ನ ಮುಖ ನೋಡ್ತಾನೆ. ಅಂದರೆ ಕನ್ನಡಿಗೆ ಹಿಡಿ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ನಿನ್ನ ಚುಬುಕ. ಇದು ಅನುಪಮವಾದಂಥದ್ದು ತಾಯಿ. ಹಿಮವತ್ ಪರ್ವತ ಮುಟ್ಟಿರುವಂತಹ, ಪರಮೇಶ್ವರ ಮುಟ್ಟಿರುವಂತಹ ನಿನ್ನ ಮುಖಕ್ಕೆ ಹಿಡಿಯಂತಿರುವಂತಹ ಆ ಚುಬುಕವನ್ನು, ಆ ಗಲ್ಲವನ್ನು ವರ್ಣಿಸೋದಕ್ಕೆ ಸಾಧ್ಯವೇ? ಏನು ಅಂತ ಹೇಳೋಣ? ಅದರ ಮಹತ್ವವನ್ನು ಎಷ್ಟು ಅಂತ ನಾವು ವರ್ಣಿಸೋಣ? ಅದು ಅಪ್ರಮೇಯವಾದಂಥದ್ದು, ಅವರ್ಣನೀಯವಾದಂಥದ್ದು. ನಾವು ಏನೇ ವರ್ಣನೆ ಮಾಡಿದರೂ ಅದಕ್ಕಿಂತಲೂ ಹೆಚ್ಚು ಅದರ ಯೋಗ್ಯತೆ ಶಬ್ದಗಳಿಗೆ ಅದು ನಿಲುಕೋದಿಲ್ಲ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಈ ಲಲಿತಾ ಸಹಸ್ರನಾಮದಲ್ಲಿ ಇದೇ ರೀತಿಯಾದಂತಹ ಒಂದು ನಾಮ ಬರುತ್ತೆ, ಅನಾಕಲಿತ ಸಾದೃಶ್ಯ ಚುಬಕಶ್ರೀ ವಿರಾಜಿತ ಅಂತ. ಅಂದರೆ ಹೋಲಿಕೆಯೇ ಇಲ್ಲದ ಕಾಂತಿಯುಕ್ತವಾದ ಗಲ್ಲ ಪ್ರದೇಶವನ್ನು ಉಳ್ಳವಳು ಅಂತ ಬರುತ್ತೆ. ಸರ್ವಜ್ಞ ಸೋಮೇಶ್ವರ ಅನ್ನುವಂತಹ ಒಬ್ಬ ಮಹಾನುಭಾವ ಹೇಳಿದ್ದಾನೆ. ಇಲ್ಲಿ ಆಚಾರ್ಯರು ವಾತ್ಸಲ್ಯದಿಂದ ಹಿಮವತ್ ಪರ್ವತ ದೇವಿಯ ಗಲ್ಲವನ್ನು ಮುಟ್ತಾ ಇದ್ದ ಅಂತ ಹೇಳಿದ್ದಾರೆ. ಪುತ್ರಾದಿಗಳ ವಿಷಯದಲ್ಲಿರುವಂತಹ ಪ್ರೀತಿಯ ಭಾವವೇ ವಾತ್ಸಲ್ಯವಾಗುತ್ತೆ. ಅದೇ ಪ್ರೀತಿಯ ಭಾವ ಪತ್ನಿ ಇತ್ಯಾದಿಗಳ ಮೇಲೆ ಹೊರಳಿದಾಗ ಅದೇ ಪ್ರೇಮ ಅಂತ ಅನಿಸುತ್ತೆ. ಶಿಷ್ಯಾದಿಗಳ ಬಗ್ಗೆ ಅದೇ ಭಾವವೇ ಅನುಗ್ರಹವಾಗುತ್ತೆ. ತಂದೆ, ಅಣ್ಣ, ಗುರುಗಳು ಇತ್ಯಾದಿಗಳ ವಿಷಯದಲ್ಲಿ ಅದೇ ಭಾವವೇ ಭಕ್ತಿಯಾಗತ್ತೆ ಅಂತ. ಅಂದರೆ ಪುತ್ರಾದಿಗಳ ವಿಷಯದಲ್ಲಿರುವಂತಹ ಭಾವದ ಉತ್ಕರ್ಷವನ್ನು ವಾತ್ಸಲ್ಯ ಅಂತ ಕರಿಬೇಕು. ಅದಕ್ಕೆ ಆಚಾರ್ಯರು ಇಲ್ಲಿ ವಾತ್ಸಲ್ಯ ಅಂತಲೇ ಬಳಸಿದ್ದಾರೆ ಅಂತ ಸರ್ವಜ್ಞನಾರಾಯಣ ಹೇಳಿದ್ದಾನೆ. ಅತ್ಯಂತ ಮನೋಜ್ಞವಾಗಿ ಆಚಾರ್ಯರು ಜಗದಂಬಿಕೆ ಗಲ್ಲವನ್ನು ಇಲ್ಲಿ ವರ್ಣಿಸಿದ್ದಾರೆ.